Politics also 18 ವರ್ಷ ಆಗಿದೆ, ನೀವು ಇನ್ನು 2-3 ವರ್ಷ ಪ್ರಯತ್ನ ಮಾಡಿದ್ರಿ ಅಂದರೆ ಲೋಕಲ್ ಬಾಡಿ ಎಲೆಕ್ಷನ್ಗಳಿಗೆಲ್ಲ ನಿಲ್ಲೋದಕ್ಕೆ you are eligible. ನಿಮ್ಮೂರುಗಳ ಪಂಚಾಯಿತಿಗಳಲ್ಲಿ ಅದು ಇದು ಪ್ರಯತ್ನ ಮಾಡುವಂಥದ್ದು, ಹಿಂಬಾಲಕರಾಗಿದ್ದುಕೊಂಡು ಬೇರೆ ಬೇರೆ ನೀವು ರಾಜಕೀಯ ಚಟುವಟಿಕೆಗಳು ತೊಡಗಿಕೊಂಡು ನೀವು ನಿಮ್ಮದೇ ಆದ ಜೀವನವನ್ನು ಕಟ್ಕೊಳ್ಳೋಕೆ ಅವಕಾಶಗಳು ಕೂಡ ಇದೆ. ನೆಕ್ಸ್ಟ್ ಇರೋದು ಚಾಲೆಂಜಿಂಗ್ ಸ್ಪೆಷಲ್ ರೂಟ್ ಅಂದರೆ ನವ್ಯೋದ್ಯಮ. ಇದನ್ನು ಸ್ಟಾರ್ಟಪ್ಸ್ಗಳು ಅಂತ ಕರಿತೀವಿ. ನವ್ಯೋದ್ಯಮಗಳು ತುಂಬ ಅಡ್ವೆಂಚರಸ್ ಆಗಿರಬೇಕು, ಇದುವರೆಗೂ ಯಾರೂ ಮಾಡದೇ ಇರುವಂಥ ಹೊಸದಾದ ಒಂದು ಯೋಚನೆ ಆಗಿರಬೇಕು. ಆ ಯೋಚನೆನ ತೆಗೆದುಕೊಂಡು ಬಂದು ನೀವು ಬೆಳೆದ್ರಿ ಅಂದರೆ ನಿಮಗೆ ತಡೆಯೋರು ಯಾರೂ ಇಲ್ಲ. ಆರ್ಗ್ಯಾನಿಕ್ ಮಂಡ್ಯ ಅಂತೇಳಿ ಮಂಡ್ಯದ ಹತ್ರ ಒಂದು ಸ್ಟಾರ್ಟಪ್ ನವ್ಯೋದ್ಯಮ ನೋಡ್ತೀವಿ. ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ಉದ್ಯಮಗಳಿದ್ದಾವೆ. ಇವತ್ತು ಬೆಂಗಳೂರಲ್ಲಿ ಬೌನ್ಸ್ ಅನ್ನೋ ಒಂದು ನವ್ಯೋದ್ಯಮ ಆರಂಭ ಆಯಿತು. ಅವರಿವತ್ತು ಎಲೆಕ್ಟ್ರಿಕ್ ಬೈಕ್ ಉತ್ಪಾದನೆವರೆಗೂ ಮುಂದುವರ್ಕೊಂಡು ಹೋಗಿದ್ದಾರೆ. ಹೀಗೆ ಹಲವಾರು ರೀತಿಯಲ್ಲಿ ನವ್ಯೋದ್ಯಮದಲ್ಲಿ ಎಂಟ್ರಿ ಆಗ್ಬೋದು. ಇದಕ್ಕೂ ಅಷ್ಟೇ ನಿಮ್ಮ ಹತ್ರ ಏನೋ ದೊಡ್ಡ ಹಿಂದಿನ ಪೂರ್ವಾರ್ಜಿತ ಆಸ್ತಿ ತೊಗೊಂಡು ಬರಬೇಕು ಅಂತ ಇಲ್ಲ, ನಿಮ್ಮ ಕೈಲಿ ಟ್ಯಾಲೆಂಟ್ ಇದ್ದರೆ ಸಾಕು, you can create.